ಗಂಗಾವತಿ ನಗರದ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಮಂತ್ರಾಲಯದ ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ, ಭಕ್ತ ಕೋಟಿ ಉದ್ಧಾರಕ ಶ್ರೀ ಗುರು ರಾಘವೇಂದ್ರ ಸ್ವಾಮಿರವರ 353ನೇ ಆರಾಧನಾ ಮಹೋತ್ಸವ ಎರಡನೇ ದಿನವಾದ ಬುಧವಾರ ಮಧ್ಯಾರಾಧನೆ ಅಪಾರ ಭಕ್ತಾದಿಗಳ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಬೆಳಿಗ್ಗೆ ನೈರ್ಮಲ್ಯ ವಿಸರ್ಜನೆ, ರಾಯರ ಬೃಂದಾವನಕ್ಕೆ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ವೈವಿಧ್ಯಮಯ ಹೂಗಳಿಂದ ಅಲಂಕಾರ ಸೇರಿದಂತೆ ವೇದ ಮಂತ್ರ ಘೋಷಗಳು ಮಠದ ಅರ್ಚಕ ಭೀಮಾಚಾರ್ ಹಾಗೂ ವ್ಯವಸ್ಥಾಪಕ ಗುರುರಾಜ್ ಸಮವೇದಿ, ರಾಘವೇಂದ್ರ ನಾಗರಾಜ್ ಜೋಶಿ ಇತರರಿಂದ ಜರುಗಿತು. ಈ ಸಂದರ್ಭದಲ್ಲಿ ಮಹಿಳೆಯರಿಂದ ಭಜನೆ, ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಈ ಸಂದರ್ಭದಲ್ಲಿ ನಾಗರಾಜ್ ಸರ್ ಜೋಶಿ ಆರಾಧನಾ ಮಹೋತ್ಸವ ಕುರಿತು ಮಾತನಾಡಿದರು. ಯಾವುದೇ ಭೇದ ಭಾವವಿಲ್ಲದೆ ಸರ್ವ ಜನಾಂಗದ ಭಕ್ತಾದಿಗಳು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ದರ್ಶನ ಭಾಗ್ಯ ಪಡೆದು ಪುನೀತರಾದರು. ಈ ಸಂದರ್ಭದಲ್ಲಿ ಅಪ್ಪಣ್ಣ ದೇಶಪಾಂಡೆ, ವಿಷ್ಣುತೀರ್ಥ ಜೋಶಿ, ಸತೀಶ್ ಗುರುರಾಜ್, ಸುಧೀಂದ್ರ ವೆಂಕಟರಾವ್ ಉಪಸ್ಥಿತರಿದ್ದರು. ಶರಣಪ್ಪ, NKS TV4 news, Gangavathi.